ಅಕ್ರಮವಾಗಿ ಶೇಖರಿಸಿಟ್ಟ ಗ್ಯಾಸ್ ಸಿಲಿಂಡರ್ ಜಾಲ ಪತ್ತೆ. ಬಡವರಿಗೆ ಸೇರಬೇಕಾದ ಉಜ್ವಲ ಯೋಜನೆಯ ಸಿಲಿಂಡರ್ನಿಂದ ಕಮರ್ಷಿಯಲ್ ಸಿಲಿಂಡರ್ ಫಿಲ್ಲಿಂಗ್ ಮಾಡುತ್ತಿದ್ದ ಖದೀಮರು. ಬುಕ್ಕಾಪಟ್ಟಣ ಗ್ರಾಮದ ಹೊರವಲಯದಲ್ಲಿ ಕೋಳಿ ಶೆಡ್ನಲ್ಲಿ ಈ ಅಕ್ರಮ ದಂಧೆ ನಡೆಸುತ್ತಿದ್ದ ಕಿರಾತಕರು.
ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು ಸರ್.
ಇದೆಷ್ಟಿದೆ ಕಮರ್ಷಿಯಲ್? ಎಪ್ಪತ್ತೆಂಟ.
ಕಮರ್ಷಿಯಲ್ ಎಷ್ಟು ಇಲ್ಲ? ಇನ್ನೊಂದು ನೂರಿದಾವೆ ಸರ್.
ಹ್ಞೂ, ಇದು ಇಂಪಾರ್ಟೆಂಟ್. ಇದೆಯಲ್ಲ, ಇದು ವೆರಿ ಇಂಪಾರ್ಟೆಂಟ್. ಇದಿದೆಯಲ್ಲ, ಇದನ್ನ ಕೆಲವು ಕಡೆಗೆ ಇದನ್ನ ಈಗ ನೋಡ್ರಿ, ಇದು ಈ ಎಷ್ಟು ಫಾಸ್ಟ್ ಇದು ಹೊಡೆಯುತ್ತೆ ಅಂದ್ರೆ ಐದು ನಿಮಿಷಕ್ಕೆ ಫುಲ್ ಆಗಿ ಹೋಗಿರುತ್ತೆ ನಮಗೆ. ಇದು ಇಂಪಾರ್ಟೆಂಟ್.
ಕ್ಯಾಪ್ ನೋಡಿ ಸರ್, ಹಂಗೆ ಕ್ಯಾಪ್ ಹಾಕಿ.
ಹ್ಮ್
ಕ್ಯಾಪ್ ರೆಡಿ.
ಕೆಲವು ಕಡೆ ಇದನ್ನ ಗೋಡೆ ಒಳಗಡೆ ಮಾಡ್ಕೊಂಡು ಒಂದೊಂದು ಒಂದೊಂದು ಸಿಲಿಂಡರ್ ಇಟ್ಟು ಹೋಗ್ತಾರೆ. ಹ್ಮ್
ಇದರಲ್ಲಿ ಇದರಲ್ಲಿ ಪಿನ್ ತಕೊಳ್ರಿ.
ಹೊಸ ಸಿಲಿಂಡರ್ ನೋಡ್ರಿ.
ಏ, ಪಿನ್ ತಗೊಳ್ಳಿ.
ಇದು ಯಾವ ಇದು ಬರುತ್ತೆ ಗ್ಯಾಸ್ ಅಂಗಡಿ? ಯಾವ ಏಜೆನ್ಸಿ?
ಇದರಿಂದ ಅಲ್ಲಿ ಡಂಪ್ ಇದೆ, ನೆಲಮಂಗಲದಲ್ಲಿ ಪ್ಲಾಂಟ್ ಐತೆ ಸರ್. ನೆಲಮಂಗಲದಲ್ಲಿ ಪ್ಲಾಂಟ್ ಐತೆ ಅಗ್ನಿ ಅಂತ ಸರ್. ಸರ್ ಇಲ್ಲಿ ಸರ್, ಗೊತ್ತಿಲ್ಲ.
ಅದಾಯ್ತು. ಇದು ಭಾರತ್, ಇದು ಇಂಡಿಯನ್?
ಇಂಡಿಯನ್ ಇಲ್ಲ ಸರ್, ಭಾರತ್ ಮಾತ್ರ ಇದೆ.
ಏ, ಭಾರತ್
ಭಾರತ್ ಇಲ್ಲ ಸರ್, ಇಂಡಿಯನ್ ಇಲ್ಲ ಸರ್.
ಇಂಡಿಯನ್.
ಫೋನ ಭಾರತ್ ಎಲ್ಲಿಂದ ತರ್ತೀರಾ?
ಅದು ಇರ್ತದೆ ಗೊತ್ತಿಲ್ಲ ಸರ್.
ಅದು ನಿಂದೆ ನಿಂದೆ ಅಂತಾನೆ.
ಅದು ಬೇಡ,
ಕಮರ್ಷಿಯಲ್.
ಕಮರ್ಷಿಯಲ್. ಇದನ್ನ ತೆಗಿಬೇಕೀಗ, ಪತ್ತೆ ಮಾಡ್ಬೇಕು. ಎಷ್ಟಿದೆಪ್ಪ ಕಮರ್ಷಿಯಲ್?
ಅರವತ್ತೆರಡು.
ಅದು ಅರವತ್ತೆರಡು ಇದೆ.
ಎಪ್ಪತ್ತೈದು, ಎಪ್ಪತ್ತೈದು, ಅರವತ್ತೆರಡು.
ಬರ್ರಿ, ತಗೊಳ್ರಿ ಅದು.
ತಾಲೂಕಿನ ಬುಕ್ಕಪಟ್ಟಣ ಗ್ರಾಮ. ಬುಕ್ಕಪಟ್ಟಣದ ಫಾತಿಮಾ ಬಿ ಎಂಬುವವರಿಗೆ ಸೇರಿದ ಜಮೀನಿನಲ್ಲಿರುವ ಕೋಳಿ ಶೆಡ್ ಇಲ್ಲಿ ನಡೆಯುವ ಗ್ಯಾಸ್ ದಂಧೆ ನಡೀತಿದೆ ಎಂದು ಖಚಿತವಾಗಿ ತಿಳಿದು ಕೊರಟಗೆರೆ ಎಸ್ಐ ಅನಿಲ್ ಹಾಗೂ ಪಿಎಸ್ಐ ಚೇತನ್ ಕುಮಾರ್ ಹಾಗೂ ತಂಡದಿಂದ ದಾಳಿ. ಇದರ ತನಿಖೆಯ ನಂತರ ಈ ದಂಧೆಯಲ್ಲಿ ಇನ್ನೂ ಯಾರ್ಯಾರು ಇದ್ದಾರೆ ಎಂದು ತಿಳಿಯಬೇಕಿದೆ. ಸದ್ಯ ಈ ಪ್ರಕರಣ ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಹೆಚ್ಚಿನ ತನಿಖೆ ಮುಂದುವರೆದಿದೆ ಎನ್ನಲಾಗಿದೆ.
ರೀಫಿಲ್ಲಿಂಗ್ ಇದೆ.
ಮೋಟ್ರ್ ಮೋಟ್ರ್ ಇದು ದಬಾಕ್ ಬಿಡ್ತಾರೆ ಸರ್ ಹಿಂಗೆ ಸರ್.
ಗೊತ್ತ್ರಿ.
ಸಣ್ಣದೊಂದು. ಆ ಕಡೆ ಇದು ಸರ್, ಹಸುಗಳು ಕಟ್ಟಿದ್ದಾರೆ ಸರ್. ಯಾರು?